ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವಿಸಿದ್ದ ಆ ಕಾಲದಲ್ಲಿ ಒಂದು ಘಟನೆ ನಡೆಯಿತು, ಕಳ್ಳತನದ ಘಟನೆ. ಒಬ್ಬ ವ್ಯಕ್ತಿ, ತುಮತ್ ಬಿನ್ ಉಬೈರಿಕ್ ಎನ್ನುವ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಯುದ್ಧ ಕವಚವನ್ನು ಕದ್ದುಬಿಟ್ಟ. ಆ ಕಳ್ಳತನ ನಡೆದದ್ದು ಆ ವಸ್ತುವಿನ ಮಾಲಕನಿಗೆ ತಿಳಿಯಿತು. ಆಗ ಕಳ್ಳನನ್ನು ಹುಡುಕುವ ಕೆಲಸ ಆರಂಭವಾಯಿತು. ಕಳ್ಳತನ ನಡೆದದ್ದು ಆ ಪ್ರದೇಶದಲ್ಲಿ ವೈರಲ್ ಆಯಿತು. ಜನರು ಕಳ್ಳನನ್ನು ಹುಡುಕ್ಲಿಕ್ಕೆ ಆರಂಭಿಸಿದ್ರು. ಆವಾಗ ಕಳ್ಳತನ ಮಾಡಿದ ವ್ಯಕ್ತಿ, ಆತನಿಗೆ ಗೊತ್ತಾಯಿತು, ಇನ್ನು ಸ್ವಲ್ಪದರಲ್ಲಿ ನಾನು ಸಿಕ್ಕಿ ಬೀಳ್ತೇನೆ, ಜನ ನನ್ನ ಹತ್ರ ಬರ್ತಾರೆ ಅಂತ ಅವರಿಗೆ ವಿಷಯ ತಿಳಿಯಿತು. ಆ ವ್ಯಕ್ತಿ ಆ ಸಂದರ್ಭದಲ್ಲಿ ಏನು ಮಾಡಿದ ಅಂತ ಹೇಳಿದರೆ, ಆ ಕಳ್ಳತನ ಮಾಡಿದಂತಹ ವ್ಯಕ್ತಿ ಮುಸ್ಲಿಂ ಸಮುದಾಯದ ವ್ಯಕ್ತಿ, ಮಾತ್ರ ಒಂದು ಕಪಟ ವಿಶ್ವಾಸಿ ಆತನು. ಅವನು ಅದನ್ನು ಒಬ್ಬ ಯಹೂದಿ ಹತ್ರ ಹೋಗಿ ಅಡವಿಡ್ತಾನೆ. ಅದರ ನಂತರ ಬಂದು ಈ ಕಳ್ಳತನದ ವಿಷಯ ಅಲ್ಲಿ ಪ್ರಚಾರ ಆಗ್ತಾ ಇರುವಾಗ ಜನರು ಕಳ್ಳನನ್ನು ಹುಡುಕ್ತಾ ಇರುವಂತಹ ಸಂದರ್ಭದಲ್ಲಿ ಈ ವ್ಯಕ್ತಿ ಹತ್ತಿರ ಜನರು ಬಂದಾಗ ಅವನು ಹೇಳ್ತಾನೆ, ಕದ್ದದ್ದು ನಾನಲ್ಲ, ಕಳ್ಳತನ ಮಾಡಿದ ವ್ಯಕ್ತಿ ಯಹೂದಿ ಎನ್ನುವುದನ್ನು ಅವನು ಜನರ ಮುಂದೆ ಘೋಷಿಸ್ತಾನೆ. ಆ ರೀತಿಯಲ್ಲಿ ಜನರು ಆ ಯಹೂದಿಯ ಮನೆಗೆ ಹೋಗ್ತಾರೆ. ಹೋಗಿ ನೋಡಿದಾಗ ಆ ಮನೆಯಲ್ಲಿ ಆ ಕದ್ದ ವಸ್ತು ಸಿಗ್ತದೆ. ಆದ್ದರಿಂದ ಯಹೂದಿಯ ಮೇಲೆ ಆರೋಪ ಹೊರಿಸಲಾಗ್ತದೆ. ಹೀಗೆ ಈ ಕೇಸ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿಗೆ ಬರ್ತದೆ. ಯಹೂದಿ ತನ್ನ ನಿರಪರಾಧಿತ್ವವನ್ನು ಪ್ರವಾದಿಯವರ ಮುಂದೆ ತೋಡಿಕೊಳ್ಳುತ್ತಾನೆ. ಅವನು ಹೇಳ್ತಾನೆ, ನಾನು ಕದ್ದದ್ದಲ್ಲ, ಇದು ತುಮ್ಮ ಎನ್ನುವಂತಹ ವ್ಯಕ್ತಿ, ಅವನು ಕದ್ದು ಅವನು ನನ್ನ ಬಳಿ ಅಡವಿಟ್ಟಿರುವಂತಹದ್ದು, ನಾನು ಕಳ್ಳತನ ಮಾಡಿಲ್ಲ ಅಂತ ಅವನು ಸ್ಪಷ್ಟವಾಗಿ ಹೇಳ್ತಾನೆ. ಹಾಗೆ ಪ್ರವಾದಿಗಳು ಸಾಕ್ಷಿಗಳನ್ನು ಕರೆಸಿದ್ರು. ಆ ಯಹೂದಿಯ ಪರವಾಗಿ ಸಾಕ್ಷಿ ನಿಲ್ಲಲಿಕ್ಕೆ ಒಬ್ಬನೇ ವ್ಯಕ್ತಿ ಇದ್ದದ್ದು. ಅವನು ಕಳ್ಳತನ ಮಾಡಿಲ್ಲ ಎನ್ನುವುದಕ್ಕೆ ಸಾಕ್ಷಿ ನಿಲ್ಲಲಿಕ್ಕೆ ಒಬ್ಬನೇ ವ್ಯಕ್ತಿ ಇದ್ದದ್ದು. ಇತ್ತ ತುಮ್ಮ ಎನ್ನುವಂತಹ ಕಳ್ಳತನ ಮಾಡಿದ ವ್ಯಕ್ತಿಯ ಕಡೆಯಲ್ಲಿ ಹಲವಾರು ಮಂದಿ ಇದ್ದರು. ಮುಖ್ಯವಾಗಿ ಜಫರ್ ಗೋ ಅವನು ಜಫರ್ ಗೋತ್ರಕ್ಕೆ ಸೇರಿದವನು. ಆ ಗೋತ್ರದ ಹಲವಾರು ವ್ಯಕ್ತಿಗಳು ಅವನಿಗೆ ಬೆಂಬಲವಾಗಿ ನಿಂತರು ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಳಿಗೆ ಬಂದು ಅವರು ಶಿಫಾರಸು ಮಾಡಿದರು. ಏನು ಅಂತ ಹೇಳಿದರೆ, ಈ ವ್ಯಕ್ತಿ ಕಳ್ಳತನ ಮಾಡಿದ್ದಲ್ಲ, ಯಹೂದಿ ಮಾಡಿದ್ದು, ಯಹೂದಿ ಕಳ್ಳತನ ಮಾಡಿ ಇವನ ಮೇಲೆ ಹೊರಿಸ್ತಾ ಇದ್ದಾನೆ, ಆದ್ದರಿಂದ ನೀವು ಎಂದಿಗೂ ಯಹೂದಿಯ ಪರವಾಗಿ ನಿಲ್ಲಬಾರದು. ಯಹೂದಿಗಳಂತ ಆ ಸಂದರ್ಭದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನಖಶಿಖಾಂತ ವಿರೋಧಿಸ್ತಾ ಇದ್ದಂತಹ ವ್ಯಕ್ತಿಗಳು, ಶತ್ರುತ್ವವನ್ನು ಇಟ್ಟುಕೊಂಡಿದ್ದಂತಹ ವ್ಯಕ್ತಿಗಳು.
ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ಇವರು ಪ್ರಭಾವ ಬೀರಲು ಪ್ರಯತ್ನಿಸಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತನಿಖೆ ನಡೆಸಿದಾಗ ಇತ್ತ ಕಡೆ ಯಹೂದಿಯ ಪರವಾಗಿ ಸಾಕ್ಷಿಗಳು ಸಾಕಷ್ಟು ಇಲ್ಲ. ಮಾತ್ರವಲ್ಲ, ಈ ಕಡೆ ಕದ್ದ ವ್ಯಕ್ತಿಯ ಪರವಾಗಿ ಹಲವಾರು ಸಾಕ್ಷಿಗಳು ಕೂಡ ಇದ್ದಾರೆ. ಅವನು ಕ ಕದೀಲಿಲ್ಲ ಅಂತ ಹೇಳುವುದಕ್ಕೆ ಧಾರಾಳ ಮಂದಿ ಸಾಕ್ಷ್ಯ ನುಡಿಯಲಿಕ್ಕೆ ಕೂಡ ಜನರು ಸಿದ್ಧರಿದ್ದಾರೆ. ಇಂತಹ ಒಂದು ವಾತಾವರಣದಲ್ಲಿ ಒಬ್ಬ ನ್ಯಾಯಾಧೀಶ ಏನು ಮಾಡಬೇಕು? ಆತನ ಮುಂದೆ ಬರುವಂತಹ ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ಮಾತ್ರ ಆತನು ತೀರ್ಪು ಕೊಡಬೇಕಾಗ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೂ ನಿಜವಾಗಿ ಅಲ್ಲಿ ನಿಜ ಸ್ಥಿತಿ ಏನು ಅಂತ ಅವರಿಗೂ ತಿಳಿದಿಲ್ಲ. ಅವರಿಗಂತಹ ಅದೃಶ್ಯ ಜ್ಞಾನ ಇಲ್ಲ. ಅಲ್ಲಾಹನು ಏನನ್ನು ಅವರಿಗೆ ತಿಳಿಸಿಕೊಡ್ತಾನೆ ಅದು ಮಾತ್ರ ಅವರಿಗೆ ತಿಳಿಯುವಂತಹದ್ದು. ಅದಕ್ಕಿಂತ ಹೆಚ್ಚಾಗಿ ಅದೃಶ್ಯವಾದ ವಿಷಯಗಳನ್ನು ತಿಳಿಯಲಿಕ್ಕೆ ಅವರಿಗೂ ಕೂಡ ಸಾಧ್ಯವಿಲ್ಲ. ವಹೀನ ಮೂಲಕ, ದಿವ್ಯವಾಣಿಯ ಮೂಲಕ ಅಥವಾ ಅಲ್ಲಾಹ ನೇರವಾಗಿ ಅವರಿಗೆ ತಿಳಿಸಿಕೊಡುವುದರ ಮೂಲಕ ಮಾತ್ರ ಅದೃಶ್ಯವಾದಂತಹ ವಿಷಯಗಳು ಕೂಡ ಅವರಿಗೆ ತಿಳಿಯಲಿಕ್ಕೆ ಸಾಧ್ಯವಾಗುವಂತಹದ್ದು. ಆದರೆ ಈ ಸಂದರ್ಭದಲ್ಲಿ ಅವರ ಮುಂದೆ ಇರುವಂತಹ ಸಾಕ್ಷ್ಯಾಧಾರಗಳ ಆಧಾರದಲ್ಲಿ ತೀರ್ಪು ನಿಜವಾಗಿ ಆ ಕದ್ದವನ ಪರವಾಗಿ ಬರುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ವಾಸ್ತವಿಕತೆ ಏನು ಎನ್ನುವುದನ್ನು ವ್ಯಕ್ತಪಡಿಸುವುದಕ್ಕಾಗಿ ಪವಿತ್ರ quran ನ ಸೂಕ್ತಗಳು ಅವತೀರ್ಣಗೊಂಡಿತು. ಪವಿತ್ರ quran ನ ನಾಲ್ಕನೇ ಅಧ್ಯಾಯ, ಅದರಲ್ಲಿ ಸೂಕ್ತ ನೂರ ಐದರಿಂದ ಹಿಡಿದು ಸುಮಾರು ಒಂಬತ್ತು ಹತ್ತು ಸೂಕ್ತಗಳು ಆ ಸಂದರ್ಭದಲ್ಲಿ ಅವತೀರ್ಣಗೊಂಡಿತು. ಓರ್ವ ಯಹೂದಿಯ ನಿರಪರಾಧಿತ್ವವನ್ನು ಸಾಬೀತುಪಡಿಸುತ್ತಾ ಮತ್ತು ನಿಜವಾದ ಕಳ್ಳತನ ಮಾಡಿದಂತಹ ವ್ಯಕ್ತಿ ಅವನು ದೊಡ್ಡ ಅಪರಾಧಿ ಎನ್ನುವುದನ್ನು ಬಿಂಬಿಸುವಂತಹ ಸೂಕ್ತಗಳು ಅವತೀರ್ಣಗೊಂಡದ್ದು. ಅದರಲ್ಲಿ ಆ ವ್ಯಕ್ತಿ ಕಠಿಣವಾದಂತಹ ಮತ್ತು ಅವನಿಗೆ ಸಹಾಯ ಮಾಡಿದಂತಹ ವ್ಯಕ್ತಿಗಳಿಗೆ ಕಠಿಣವಾದಂತಹ ಎಚ್ಚರಿಕೆ ನೀಡಲಾಯಿತು ಮತ್ತು ಕೆಲವೊಂದು ಉಪದೇಶಗಳನ್ನು ಕೂಡ ನೀಡಲಾಯಿತು. ಆ ಸಂದರ್ಭದಲ್ಲಿ ಅವತೀರ್ಣಗೊಂಡಂತಹ ಸೂಕ್ತ ಇನ್ನ ಅನ್ಜಲ್ನಾ ಇಲೈಕಲ್ ಕಿತಾಬುಲ್ ಹಕ್ಕಿ ಲಿ ತಹ್ಕುಮ ಬೈನನ್ನಾಸಿ ಬಿಮಾ ಅರಾಕಲ್ಲಾಹ್. ಓ ಪೈಗಂಬರ್ರೇ, ಅಲ್ಲಾಹ್ ನಿಮಗೆ ತೋರಿಸಿಕೊಟ್ಟ ಪ್ರಕಾರ ಜನರ ನಡುವೆ ತೀರ್ಪು ನೀಡಲಿಕ್ಕಾಗಿ ನಾವು ನಿಮ್ಮ ಮೇಲೆ ಈ ಗ್ರಂಥವನ್ನು ಸತ್ಯಸಹಿತ ಅವತೀರ್ಣಗೊಳಿಸಿದ್ದೇವೆ. ಆದ್ದರಿಂದ ವಲಾ ತಕ್ಕುನ್ ಲಿಲ್ ಖಾಯಿನೀನ ಖಸೀಮ, ನೀವು ಅಪ್ರಾಮಾಣಿಕರ ಪರವಾಗಿ ವಾದಿಸುವವರಾಗಬೇಡಿರಿ ಅಂತ ಹೇಳಿ ಅಲ್ಲಾಹನು ಅವತೀರ್ಣಗೊಳಿಸಿದಂತಹ ದಿವ್ಯವಚನದ ಆಧಾರದಲ್ಲಿ ಜನರ ಮಧ್ಯೆ ನ್ಯಾಯದ ತೀರ್ಪು ನೀಡಲಿಕ್ಕಾಗಿ ಈ quran ಅವತೀರ್ಣಗೊಂಡದ್ದೇ ಇಲ್ಲಿ ನ್ಯಾಯಸ್ಥಾಪನೆಗಾಗಿ. ನ್ಯಾಯಸ್ಥಾಪನೆ ಅದರ ಮುಖ್ಯವಾದಂತಹ ಒಂದು ಗುರಿ. ಆದ್ದರಿಂದ ಯಾರಿಗೂ ಅನ್ಯಾಯ ಆಗಬಾರದು. ಒಬ್ಬ ಯಹೂದಿ ಎಂಬ ಕಾರಣಕ್ಕಾಗಿ ಅವನಿಗೆ ನ್ಯಾಯ ನಿರಾಕರಿಸುವಂತಿಲ್ಲ. ವಲಾ ಯಜ್ರಿಮನ್ನಕುಂ ಶನಾನು ಕೌಮಿನ್ ಅಲಾ ಅಲ್ಲಾ ತಅದಿಲು ಯುದಿಲು ಹುವ ಅಕ್ರಬು ಲಿತ್ತಕ್ವ, quran ಹೇಳುವಂತಹದ್ದು. ನಿಮ್ಮೊಂದಿಗೆ ಒಂದು ಜನಾಂಗದ ಮೇಲಿರುವಂತಹ ದ್ವೇಷ ನಿಮ್ಮನ್ನು ನ್ಯಾಯ ಪಾಲಿಸುವುದಕ್ಕೆ ತಡೆಯಾಗಬಾರದು ಅಂತ quran ಕರೆ ನೀಡುತ್ತದೆ. ಆದ್ದರಿಂದ ನೀವು ಯಾವಾಗಲೂ ನ್ಯಾಯಪರ ನ್ಯಾಯದ ಪರವಾಗಿ ನಿಲ್ಲಬೇಕು ಅಂತ ಹೇಳಿ. ಆದ್ದರಿಂದ ಈಗ ಅಪ್ರಾಮಾಣಿಕರ ಪರವಾಗಿ ವಾದಿಸಿದಂಥ ಹಲವಾರು ವ್ಯಕ್ತಿಗಳಿದ್ದಾರೆ ಸಮಾಜದಲ್ಲಿ. ವಸ್ತಗಫಿರಿಲ್ಲಾ ಇನ್ನಲ್ಲಾಹ ಕಾನ ಗಫೂರ ರಹೀಮ, ನೀವು ಈಗಾಗಲೇ ಪಶ್ಚಾತ್ತಾಪ ಪಡಬೇಕು. ಯಾವ ತಪ್ಪನ್ನು ನೀವು ಮಾಡಿದ್ದೀರೋ, ಒಬ್ಬ ಕಳ್ಳನ ಪರವಾಗಿ ನೀವು ವಾದಿಸಿದ್ದೀರಿ.